ನಮಸ್ತೆ ಕನ್ನಡ ಜನತೆಗೆ. 7ನೇ ಚಾಪ್ಟರ್ನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನಾವು ಇಲ್ಲಿ ತನಕ 6 ಚಾಪ್ಟರ್ಸ್ನ ಅಭ್ಯಾಸ ಮಾಡಿದ್ವಿ ಅಲ್ವಾ? ಆ ಅಭ್ಯಾಸದಿಂದ ಪಡೆದ ಸ್ಕಿಲ್ಲು, ವಾಕ್ಯ ರಚಿಸುವ ಸ್ಕಿಲ್ಲು ಏನು ಅಂತ ಒಂದ್ಸಲಿ ನೋಡ್ಕೊಂಬರೋಣ. ಈ ರೀತಿ ಇದೆ. ಮೇಲಿಂದ ಕೆಳಗೆ ಓದ್ತಾ ಬರ್ತೀನಿ. ವಾಕ್ಯ ರಚಿಸುವ ಸ್ಕಿಲ್ಲು, ವ್ಯಾಕರಣ, ವಾಕ್ಯಗಳ ಭಾಗ, ಅದರಲ್ಲಿ ಕ್ರಿಯಾಪದದಿಂದ ಶುರು ಮಾಡ್ತೀನಿ. 6ನೇ ಚಾಪ್ಟರ್, ಯಾರು ಏನನ್ನ ಮಾಡ್ತಾರೆ. ನಾನು ಜ್ಯೂಸನ್ನು ಕುಡಿತೀನಿ. 私は ಜ್ಯೂಸು ಓ ನೊಮಿಮಾಸ್. 5ನೇ ಚಾಪ್ಟರ್, ಯಾರು ಎಲ್ಲಿಗೆ ಹೋಗ್ತಾರೆ. ನಾನು ಆಫೀಸ್ಗೆ ಹೋಗ್ತೀನಿ. 私は ಆಫೀಸ್ಗೆ ಇಕಿಮಾಸ್. 4ನೇ ಚಾಪ್ಟರ್, ಯಾರು ಎಷ್ಟು ಗಂಟೆಗೆ ಮಾಡ್ತಾರೆ. ನಾನು 7 ಗಂಟೆಗೆ ಏಳ್ತೀನಿ. 私は 7時に起きます. ಯಾರು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಮಾಡ್ತಾರೆ. ನಾನು 9 ಗಂಟೆಯಿಂದ 5 ಗಂಟೆ ತನಕ ಕೆಲಸ ಮಾಡ್ತೀನಿ. 私は 9時から5時まで働きます. ಕ್ರಿಯಾಪದ ಮುಗೀತು, ನಾಮಪದಕ್ಕೆ ಹೋಗೋಣ. 1ನೇ ಚಾಪ್ಟರ್, ಯಾರು ಏನು. ನಾನು ಸಂತೋಷ. 私は ಸಂತೋಷ ದೇಸ್. 2ನೇ ಚಾಪ್ಟರ್, ಯಾವುದು ಏನು. ಇದು ಪುಸ್ತಕ. これは本です. 3ನೇ ಚಾಪ್ಟರ್, ಎಲ್ಲಿ ಏನು. ಇದು ಆಫೀಸು. ここは ಆಫೀಸು ದೇಸ್. ಈಗ 7ನೇ ಚಾಪ್ಟ್ರಲ್ಲೂ ಕ್ರಿಯಾಪದದ ಬಗ್ಗೆ ಮಾತಾಡ್ತೀವಿ. ಅವು ಯಾವುವು ಅಂದರೆ ಬರಿತೀನಿ, ಕೊಡ್ತೀನಿ, ಇಸ್ಕೊತೀನಿ ಅಥವಾ ಸ್ವೀಕರಿಸ್ತೀನಿ. ಬರಿತೀನಿ, ಕೊಡ್ತೀನಿ, ಇಸ್ಕೊತೀನಿ ಅಥವಾ ಸ್ವೀಕರಿಸ್ತೀನಿ. ಕ್ರಿಯಾಪದಗಳನ್ನು ಸನ್ನಿವೇಶದಲ್ಲಿ ಬಳಸಿ ನೋಡೋಣ. ಇಲ್ಲಿ 3 ಸನ್ನಿವೇಶ ಇದೆ. ಸನ್ನಿವೇಶ 1, ಬರಿತೀನಿ. ನಾನು ಪೆನ್ನಲ್ಲಿ ರಿಪೋರ್ಟನ್ನು ಬರಿತೀನಿ. ಈ ವಾಕ್ಯದಲ್ಲಿ ಕ್ರಿಯಾಪದ ಯಾವುದು? ಬರಿತೀನಿ. ಈ ಕ್ರಿಯಾಪದದಿಂದ ನಾನು ಜಾಪನೀಸ್ ಸೆಂಟೆನ್ಸ್ನ ರೀಕನ್ಸ್ಟ್ರಕ್ಟ್ ಮಾಡ್ತೀನಿ. ಬರಿತೀನಿ ನಾ ಜಾಪನೀಸಲ್ಲಿ ಕಕಿಮಾಸ್. ಏನನ್ನು ಬರೀತೀಯಾ? ರಿಪೋರ್ಟನ್ನು ಬರೀತೀಯ. ರಿಪೋರ್ಟ್ನ ಜಾಪನೀಸಲ್ಲಿ ರೆಪೋತೋ ಅನ್ನು ಓ, ರೆಪೋತೋವೋ ಕಕಿಮಸ್ ಅಂತ ಆಗುತ್ತೆ. ಈ ಕ್ರಿಯೆಯನ್ನು ಯಾರು ಮಾಡ್ತಾ ಇದ್ದಾರೆ? ನಾನು. 私は ರಿಪೋತೋವೋ ಕಕಿಮಸ್. 私は ರಿಪೋತೋವೋ ಕಕಿಮಸ್. ಈಗ ಚಿತ್ರ ನೋಡಿ, ರಿಪೋರ್ಟ್ ಬರೀತಾ ಇದ್ದಾರೆ. ಯಾವುದ್ರಲ್ಲಿ ಬರೀತಾ ಇದ್ದಾರೆ? ಪೆನ್ನಲ್ಲಿ. ಬರಿತೀನಿ ಅನ್ನೋ ಕ್ರಿಯೆನ ಪೆನ್ ಬಳಸಿ ಮಾಡ್ತಿದ್ದೀರಾ, ಅದಕ್ಕೆ ದೇ ಅಂತ ಬರುತ್ತೆ ಏಜೆಂಟು. ಪೆನ್ they 私はペンでレポートを書きます。ನಾನು ಪೆನ್ನಲ್ಲಿ ರಿಪೋರ್ಟನ್ನು ಬರಿತೀನಿ. ಇದ್ರ ತಕ್ಕಂತೆ ನಮ್ಮ ಸೂತ್ರನ ಬದಲಿಸೋಣ. Pは Toで NをVます。 To ಅಂದರೆ ಟೂಲು. ಈ ಟೂಲ್ ಬಳಸಿ ಈ ಕ್ರಿಯೆನ ಮಾಡ್ತೀನಿ ಅಂತ ಅರ್ಥ. ಇದ್ರ ಬಗ್ಗೆ ಅಡಿಪಾಯದಲ್ಲೂ ಹೇಳಿದ್ದೀನಿ, ಲಿಂಕು ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ, ಹೋಗಿ ನೋಡಿ ಒಂದ್ಸಲಿ. ಎರಡನೇ ಸನ್ನಿವೇಶ ಕೊಡ್ತೀನಿ. ನಾನು ಕರೀನಾ ಅವರಿಗೆ ಹೂವನ್ನು ಕೊಡ್ತೀನಿ. ಕೊಡ್ತೀನಿ ಜಾಪನೀಸಲ್ಲಿ ಅಗೆಮಸ್ ಅಂತಾರೆ. ಅಗೆಮಸ್. ಏನನ್ನು ಕೊಡ್ತೀನಿ? ಹೂವನ್ನು ಕೊಡ್ತೀನಿ. ಹೂವು. ಹಣ ಓ ಅಗೆಮಸ್. ಹಣ ಓ ಅಗೆಮಸ್. ಹೂವನ್ನು ಕೊಡ್ತೀನಿ. ಯಾರು ಕೊಡ್ತಿದ್ದಾರೆ? ನಾನು ಕೊಡ್ತಾಯಿದ್ದೀನಿ. 私は花をあげます。ನಾನು ಹೂವನ್ನು ಕೊಡ್ತೀನಿ. ಈಗ ಯಾರಿಗೆ? ಇವರಿಗೆ, ಕರೀನಾ ಅನ್ನೋ ಹುಡುಗಿಗೆ ನಾನು ಕೊಡ್ತಾ ಇದ್ದೀನಿ. ಇಲ್ಲಿ ಏಜೆಂಟ್ ಏನು? ಗೆ. ಅದನ್ನು ಜಾಪನೀಸಲ್ಲಿ ನೀ ಅಂತಾರೆ. ನೀ. ಕರೀನಾ ಸಾನ್ ನೀ. ಕರೀನಾ ಅವರಿಗೆ ಫುಲ್ ಓದ್ತೀನಿ. ನಾನು ಕರೀನಾ ಅವರಿಗೆ ಹೂವನ್ನು ಕೊಡ್ತೀನಿ. 私はカリナさんに花をあげます。ಎಲ್ಲೆಲ್ಲಿ ಅವರಿಗೆ ಇವರಿಗೆ ಅಂತ ಬರುತ್ತೋ ಅಲ್ಲಲ್ಲಿ ನೀ ಬರುತ್ತೆ. ಇದ್ರ ತಕ್ಕಂತೆ ನಮ್ಮ ಸೂತ್ರನ ಬದಲಿಸ್ತೀನಿ. P1 は P2 に NをVます。ಈಗ ಮೂರನೇ ಸನ್ನಿವೇಶ ಸ್ವೀಕರಿಸ್ತೀನಿ. ನಾನು ಕರೀನಾ ಅವರಿಂದ ಚಾಕ್ಲೇಟನ್ನು ಸ್ವೀಕರಿಸ್ತೀನಿ. ಸ್ವೀಕರಿಸ್ತೀನಿ. ಮೊರಾಯಿಮಸ್. ಮೊರಾಯಿಮಸ್. ಏನನ್ನು ಸ್ವೀಕರಿಸ್ತೀನಿ? ಚಾಕ್ಲೇಟನ್ನು ಸ್ವೀಕರಿಸ್ತೀನಿ. チョコレートをもらいます。ಚಾಕ್ಲೇಟನ್ನು ಸ್ವೀಕರಿಸ್ತೀನಿ. ಯಾರು? ನಾನು. 私はチョコレートをもらいます。ನಾನು ಚಾಕ್ಲೇಟನ್ನು ಸ್ವೀಕರಿಸ್ತೀನಿ. ಈಗ ಯಾರಿಂದ ಅಂತಿದೆ? ಕರೀನಾ ಅವರಿಂದ ಅಲ್ವಾ? ಇಂದ. ಇದನ್ನು ಜಾಪನೀಸಲ್ಲಿ ಕರ ಅಂತಾರೆ. ಕರ. ಕರೀನಾ ಸಾಂಕರ. ಕರೀನಾ ಅವರಿಂದ. 私はカリナさんからチョコレートをもらいます。ನಾನು ಕರೀನಾ ಅವರಿಂದ ಚಾಕ್ಲೇಟನ್ನು ಸ್ವೀಕರಿಸ್ತೀನಿ ಅಂತ ಹೇಳ್ತಾ ಫಾರ್ಮೆಟಿಗೆ ಹೋಗೋಣ. ಹೋಗಿ ಉಚ್ಚಾರನ ಗಮನದಲ್ಲಿಟ್ಟು ಪದ ಅಥವಾ ವಾಕ್ಯಗಳನ್ನು ಅಭ್ಯಾಸ ಮಾಡೋಣ. ಓದ್ತೀನಿ. ನಾನು ಕಿಮುರಾ ಅವರಿಗೆ ಹೂವನ್ನು ಕೊಡ್ತೀನಿ. 私はキムラさんに花をあげます。ನಾನು ಕರೀನಾ ಅವರಿಂದ ಚಾಕ್ಲೇಟನ್ನು ಸ್ವೀಕರಿಸಿದೆ. 私はカリナさんからチョコレートをもらいました。ಟಿವಿಯಲ್ಲಿ ಜಾಪನೀಸನ್ನು ಅಭ್ಯಾಸ ಮಾಡಿದ್ರಾ? テレビで日本語を勉強しましたか？
ಇಲ್ಲ, ರೇಡಿಯೋದಲ್ಲಿ ಅಭ್ಯಾಸ ಮಾಡಿದೆ. いいえ、ラジオで勉強しました。日本語でレポートを書きますか？ಇಲ್ಲ, ಇಂಗ್ಲೀಷ್ನಲ್ಲಿ ಬರಿತೀನಿ. いいえ、英語で書きます。ಯಾರಿಗೆ ಕ್ರಿಸ್ಮಸ್ ಕಾರ್ಡನ್ನು ಬರಿತೀರಾ? 誰にクリスマスカードを書きますか？ ಕುಟುಂಬ ಮತ್ತು ಸ್ನೇಹಿತರಿಗೆ ಬರಿತೀನಿ. 家族と友達に書きます。ಆಗಲೇ ಬುಲೆಟ್ ಟ್ರೈನ್ದು ಟಿಕೆಟನ್ನು ತಗೊಂಡ್ರಾ? もう新幹線の切符を買いましたか？ ಹೌದು, ಆಗಲೇ ತಗೊಂಡೆ. はい、もう買いました。 ಆಗಲೇ ಮಧ್ಯಾಹ್ನದ ಆಹಾರವನ್ನು ತಿಂದ್ರಾ? もう昼ごはんを食べましたか？ಇಲ್ಲ, ಇನ್ನು ಈಗಿಂದ ತಿಂತೀನಿ. いいえ、まだです。これから食べます。もうಅಂದರೆ ಆಗಲೇ ಅಂತ. ಮೋಯಿಂದ ಶುರು ಆಗೋ ಸೆಂಟೆನ್ಸಸ್ ಎಲ್ಲ ಪಾಸ್ಟ್ ಟೆನ್ಸಲ್ಲಿ ಇರುತ್ತೆ. ಆಮೇಲೆ ಪ್ರಶ್ನಾರ್ಥಕವಾಗಿಯೂ ಇರುತ್ತೆ. ಆ ಪ್ರಶ್ನೆಗೆ ನೆಗೆಟಿವ್ ಉತ್ತರ ಆದರೆ ಮೋ ಆಪೋಸಿಟ್ಟು ಮದ ಅಂತ ಬರುತ್ತೆ. ಮದ ದೆಸ್. ಜಪಾನಿಯರು ಚಾಪ್ಸ್ಟಿಕ್ಕಲ್ಲಿ ಆಹಾರವನ್ನು ತಿಂತಾರೆ. 日本人は箸でご飯を食べます。 ಇಂಡೋನೇಷ್ಯರು ಚಮಚ ಮತ್ತು ಫೋರ್ಕಲ್ಲಿ ಆಹಾರವನ್ನು ತಿಂತಾರೆ. インドネシア人はスプーンとフォークでご飯を食べます。 ಅಮೇರಿಕನ್ನವರು ನೈಫು ಮತ್ತು ಫೋರ್ಕಲ್ಲಿ ಆಹಾರವನ್ನು ತಿಂತಾರೆ. アメリカ人はナイフとフォークでご飯を食べます。 ಯಾವುದರಲ್ಲಿ ಆಹಾರವನ್ನು ತಿಂತೀರಾ? なんでご飯を食べますか？ ನಾನು ಜಪಾನೀಸಲ್ಲಿ ರಿಪೋರ್ಟನ್ನು ಬರಿತೀನಿ. 私は日本語でレポートを書きます。 ನಾನು ಇಂಗ್ಲೀಷಲ್ಲಿ ರಿಪೋರ್ಟನ್ನು ಬರಿತೀನಿ. 私は英語でレポートを書きます。 ನಾನು ಚೈನೀಸಲ್ಲಿ ರಿಪೋರ್ಟನ್ನು ಬರಿತೀನಿ. 私は中国語でレポートを書きます。 ನಾನು ಸತೋ ಅವರಿಗೆ ಫೋನನ್ನು ಹಾಕ್ತೀನಿ. 私は佐藤さんに電話をかけます。 ನಾನು ಸ್ನೇಹಿತನಿಗೆ ಫೋನನ್ನು ಹಾಕ್ತೀನಿ. 私は友達に電話をかけます。 ನಾನು ಅಪ್ಪಾಜಿಗೆ ಫೋನನ್ನು ಹಾಕ್ತೀನಿ. 私は父に電話をかけます。 ನೀವು ಯಾರಿಗೆ ಫೋನನ್ನು ಹಚ್ತೀರಾ? あなたは誰に電話をかけますか？ ಹಾಕ್ತೀನಿ ಅಥವಾ ಹಚ್ತೀನಿ ಎರಡಾದರೂ ಹೇಳ್ಬೋದು ಈ ಕಕೆಮಸ್ ಅನ್ನೋ ಕ್ರಿಯಾಪದಕ್ಕೆ.
ಆಗಲೇ ಲಗೇಜನ್ನು ಕಳಿಸಿದ್ರಾ? もう荷物を送りましたか? ಆಗಲೇ ಓಸಾಕ ಕೋಟೆಗೆ ಹೋದ್ರಾ? もう大阪城へ行きましたか? ಆಗಲೇ ಗಿಫ್ಟನ್ನು ತಗೊಂಡ್ರಾ? もうプレゼントを買いましたか? Okay, next ಈ ಸೆಕ್ಷನ್ ಯಾವ ಥರ ಅಂದರೆ, ಇಲ್ಲಿ ಚಿತ್ರಗಳಿದೆ. ಆ ಚಿತ್ರದಲ್ಲಿ ಕ್ರಿಯೆ ನಡೆಯುತ್ತೆ. ಆ ಕ್ರಿಯೆಯನ್ನು ನೀವು ಮಾಡ್ತೀರಾ, ಅದನ್ನು ನೀವು ಜಾಪನೀಸಲ್ಲಿ ಹೇಳಬೇಕು ಎಡಗಡೆಯಲ್ಲಿ. ಆಮೇಲೆ ಯಾವುದರಲ್ಲಿ ಈ ಕ್ರಿಯೆಗಳನ್ನು ನೀವು ಮಾಡ್ತೀರಾ ಅಂತ ಹೇಳಬೇಕು ಜಾಪನೀಸಲ್ಲಿ ಬಲಗಡೆಯಲ್ಲಿ. ಫಸ್ಟ್ ಚಿತ್ರ, ಬೌಲ್ ಇದೆ, ಬೌಲಲ್ಲಿ ಅನ್ನ ಇದೆ. ಏನು ಮಾಡ್ಬೋದು ಕ್ರಿಯೆ ಇದರಲ್ಲಿ? ಅನ್ನ ತಿನ್ನೋದು ಅಲ್ವಾ? ಅದನ್ನು ಮಾಡ್ತೀನಿ, ಅನ್ನವನ್ನು ತಿಂತೀನಿ. ご飯を食べます. ಈಗ ಯಾವುದ್ರಲ್ಲಿ ಅನ್ನ ತಿಂತೀನಿ? ಅಲ್ಲಿ ಚಾಪ್ಸ್ಟಿಕ್ಸ್ ಇದೆ. ಜಾಪನೀಸ್ ಅವರು ಚಾಪ್ಸ್ಟಿಕ್ಕಲ್ಲಿ ಅನ್ನನ ತಿಂತಾರೆ. ಅದನ್ನು ಈಗ ನಾನು ಹೇಳ್ತೀನಿ ಜಾಪನೀಸಲ್ಲಿ. ಚಾಪ್ಸ್ಟಿಕ್ಕಲ್ಲಿ ಅನ್ನವನ್ನು ತಿಂತೀನಿ. 箸でご飯を食べます. ಪತ್ರವನ್ನು ಬರಿತೀನಿ. 手紙を書きます. ಪೆನ್ನಲ್ಲಿ ಪತ್ರವನ್ನು ಬರಿತೀನಿ. ペンで手紙を書きます. ರಿಪೋರ್ಟನ್ನು ಕಳಿಸ್ತೀನಿ. レポートを送ります. ಫ್ಯಾಕ್ಸಲ್ಲಿ ರಿಪೋರ್ಟನ್ನು ಕಳಿಸ್ತೀನಿ. ファックスでレポートを送ります. ಪೇಪರನ್ನು ಹರಿತೀನಿ ಅಥವಾ ಪೇಪರನ್ನು ಕಟ್ ಮಾಡ್ತೀನಿ. 紙を切ります. ಕತ್ರಿಯಲ್ಲಿ ಪೇಪರನ್ನು ಹರಿತೀನಿ. ハサミで紙を切ります. ಅನ್ನವನ್ನು ತಿಂತೀನಿ. ご飯を食べます. ಕೈಯಲ್ಲಿ ಅನ್ನವನ್ನು ತಿಂತೀನಿ. 手でご飯を食べます. ಈ ಸೆಕ್ಷನ್ ಯಾವ ಥರ ಅಂದರೆ, ನೀವು ಪ್ರಶ್ನೆ ಮಾಡಬೇಕು, ಆ ಪ್ರಶ್ನೆಗೆ ಉತ್ತರಿಸಬೇಕು. ಪ್ರಶ್ನೆ ಮಾಡಬೇಕು, ನಾನು ಹಾಕಿರೋ ಸ್ಕ್ವೇರ್ ಬ್ರ್ಯಾಕೆಟ್ನ ನೋಡಿ ಉತ್ತರಿಸಬೇಕು, ಈ ಚಿತ್ರನ ನೋಡಿ. ಆಮೇಲೆ ಪ್ರಶ್ನೆ ಮಾಡ್ಬೇಕಾದ್ರೆ ಸ್ಕ್ವೇರ್ ಬ್ರ್ಯಾಕೆಟನ್ನು ನೋಡಿ, ಚಿತ್ರನ ನೋಡಿ ಪ್ರಶ್ನೆ ಮಾಡಬೇಕು. ಉದಾಹರಣೆಗೆ ಬರಿತೀನಿ ಅನ್ನೋ ಕ್ರಿಯೆ ಇದೆ, ನಾನು ಚಿತ್ರ ನೋಡ್ತೀನಿ, ಅಲ್ಲಿ ನಾನು ಪತ್ರ ಬರೀತಾ ಇದ್ದೀನಿ ಕರೀನಾ ಸಾನ್ ಅನ್ನೋ ಲೇಡೀಸ್ಗೆ. ಪ್ರಶ್ನೆ, ಯಾರಿಗೆ ಪತ್ರವನ್ನು ಬರೆದ್ರಿ? 誰に手紙を書きましたか? Kareena San ಅವರಿಗೆ ಬರಿತೀನಿ. ಸಾರಿ, ಇಲ್ಲಿ ತಪ್ಪಾಗಿದೆ, ಬರಿತೀನಿ ಅಂತಲ್ಲ, ಬರದೆ ಅಂತ ಆಗಬೇಕು. ಯಾಕಂದರೆ ಪ್ರಶ್ನೆ ಕೇಳಿರೋದು ಭೂತಕಾಲದಲ್ಲಿ. ಕರೀನಾ ಸಾನ್ ಅವರಿಗೆ ಬರ್ದೆ. カリナさんに書きました。かけます. ಹಾಕ್ತೀನಿ, ಹಚ್ತೀನಿ. ಯಾರಿಗೆ ಫೋನನ್ನು ಹಾಕಿದ್ರಿ? 誰に電話をかけましたか? Gupta ಅವರಿಗೆ ಹಾಕ್ತೆ. グプタさんにかけました.
ಮೊರಾಯಿಮಸ್, ಸ್ವೀಕರಿಸ್ತೀನಿ. ಯಾರಿಂದ ಗಿಫ್ಟನ್ನು ಸ್ವೀಕರಿಸಿದ್ರಿ? 誰からプレゼントをもらいましたか? ಅಮ್ಮನಿಂದ ಸ್ವೀಕರಿಸಿದೆ. 母からもらいました. 借ります, ಇಸ್ಕೊತೀನಿ. ಇಲ್ಲಿ ಇಸ್ಕೊತೀನಿ ಅಂದರೆ ಇಸ್ಕೊಂಡಿರೋ ದುಡ್ಡನ್ನ ವಾಪಸ್ ಕೊಡೋದು ಅಂತ ಅರ್ಥ. ಇಂಗ್ಲೀಷಲ್ಲಿ ಇದೆಯಲ್ಲ, ಬಾರೋ ಮಾಡ್ತೀನಿ ಅನ್ನೋದು ಅದು. ಅಚ್ಚ ಕನ್ನಡದಲ್ಲಿ ಹೇಳೋದಾದರೆ ಎರವಲು ಇಸ್ಕೊತೀನಿ. ಯಾರಿಂದ ಹಣವನ್ನು ಇಸ್ಕೊಂಡ್ರಿ? 誰からお金を借りましたか? ಯಮದ ಅವರಿಂದ ಇಸ್ಕೊಂಡೆ. 山田さんから借りました. ಈ ಸೆಕ್ಷನ್ ಯಾವ ಥರ ಅಂದರೆ, ನೀವು ಪ್ರಶ್ನೆ ಮಾಡಬೇಕು, ಆ ಪ್ರಶ್ನೆಗೆ ಉತ್ತರಿಸಬೇಕು. ಪ್ರಶ್ನೆ ಮಾಡಬೇಕು, ನಾನು ಹಾಕಿರೋ ಅಂಡರ್ಲೈನ್ನ ನೋಡಿ. ನೀವು ಉತ್ತರಿಸಬೇಕು, ನಾನು ಹಾಕಿರೋ ಸ್ಕ್ವೇರ್ ಬ್ರ್ಯಾಕೆಟ್ನ ನೋಡಿ. ಪ್ರಶ್ನೆ ಯಾವ ಥರ ಇರಬೇಕು ಅಂದರೆ, ನೀವು ಇದನ್ನು ಆಗಲೇ ಮಾಡಿದ್ರಾ ಅನ್ನೋ ಥರ. ರಿಪೋರ್ಟನ್ನು ಕಳಿಸ್ತೀನಿ. レポートを送ります. ಈಗ ಪ್ರಶ್ನೆ, ಆಗಲೇ ರಿಪೋರ್ಟನ್ನು ಕಳಿಸಿದ್ರಾ? もうレポートを送りましたか? ಇಲ್ಲ, ಇನ್ನು. いいえ、まだです. ಕ್ಯೋತೋಗೆ ಹೋಗ್ತೀನಿ. 京都へ行きます. ಆಗಲೇ ಕ್ಯೋತೋಗೆ ಹೋದ್ರಾ? もう京都へ行きましたか? ಹೌದು, ಆಗಲೇ ಹೋದೆ. はい、もう行きました. ಮೀರಾ ಅವರು ತೆರಳ್ತಾರೆ. ミラさんは帰ります. ಆಗಲೇ ಮೀರಾ ಅವರು ತೆರಳಿದ್ರಾ? もうミラさんは帰りましたか? ಇಲ್ಲ, ಇನ್ನು. いいえ、まだです. ಇಲ್ಲಿ ಇಬ್ಬರು ಕೊಲೀಗ್ಸ್ ಮಧ್ಯ ಕನ್ವರ್ಸೇಷನ್ ಆಗ್ತಾಯಿದೆ. ಅವ್ರು ಕೇಳ್ತಾರೆ, ಆ ಮೇಡಮ್ ಮನೆಗೆ ಹೋದ್ರಾ ಇಲ್ಲ ಅಂತ. ಇವ್ರು ಹೇಳ್ತಾರೆ, ಇಲ್ಲ, ಇನ್ನೂ ಇಲ್ಲೇ ಇದ್ದಾರೆ ಅಂತ. ತೆರೆಸ ಪುಟ್ಟಿಯು ಮಲಗ್ತಾಳೆ. テレサちゃんは寝ます. ಆಗಲೇ ತೆರೆಸ ಪುಟ್ಟಿಯು ಮಲಗ್ಲಾ? もうテレサちゃんは寝ましたか? ಹೌದು, ಆಗಲೇ ಮಲಗ್ಲು. はい、もう寝ました. ಅಂತ ಹೇಳ್ತಾ ಏಳನೇ ಚಾಪ್ಟರ್ನ ಮುಗಿಸ್ತೀನಿ. ಸಾರಾಂಶ ಇಷ್ಟೇ. ಕ್ರಿಯಾಪದದ ಬಗ್ಗೆ ಮಾತಾಡಿದ್ವಿ, ಸನ್ನಿವೇಶಗಳ ತಗೊಂಡು ವಾಕ್ಯವನ್ನು ರಚಿಸಿದ್ವಿ. ಸನ್ನಿವೇಶ ಏನು ಅಂದರೆ, ಯಾರು ಯಾವುದರಲ್ಲಿ ಏನನ್ನು ಬರೀತಾರೆ. 私はペンで手紙を書きます. ಯಾರು ಯಾರಿಗೆ ಏನನ್ನು ಕೊಡ್ತಾರೆ. 私は佐藤さんに花をあげます. ಯಾರು ಯಾರಿಂದ ಏನನ್ನು ಇಸ್ಕೊತಾರೆ ಅಥವಾ ಸ್ವೀಕರಿಸ್ತಾರೆ. 私は佐藤さんから花をもらいます. ಗಾದೆ: ದೇಶ ಸುತ್ತು, ಕೋಶ ಓದು.